ನಮಸ್ಕಾರ.
ನಮಸ್ಕಾರಣ್ಣ.
ಏನು ಸಮಾಚಾರ ಇವತ್ತು?
ಇವತ್ತೇನಣ್ಣ ಸ್ಪೆಷಲಾಗಿ ನಿಂಬೆ ಗಿಡಕ್ಕೆ ಡ್ರಿಪ್ ಹಾಕ್ತಾಯಿದ್ದೀನಿ.
ಇವತ್ತೇನೋ ಸ್ಪೆಷಲಾಗಿ ಏನೋ ಮಾಡ್ತಾಯಿದ್ದೀರಾ? ನಿಂಬೆ ಗಿಡಕ್ಕೆ ಡ್ರಿಪ್ ಹಾಕ್ತಿದ್ದೀರಾ ಅಣ್ಣ?
ಹ್ಞೂ,
ಇದ್ಯಾ ಇದೇನು ವೆರೈಟಿಯಾಗಿ ಮಾಡ್ತಾಯಿದ್ದೀಯಾ? ನಂಗೆ ಗೊತ್ತಾಗ್ತಾ ಇಲ್ಲ.
ವೆರೈಟಿ ಏನಿಲ್ಲ.
ಹಾಂ
ಇಲ್ಲಿ ಒಂದು ಎಲ್ಬೋ ಹಾಕಿ ಟೀ ಹಾಕಿ ಮೇಲೆ ಇದು ಎತ್ಕೊತ ಇದ್ದೀನಿ ಅಣ್ಣ.
ಹಾಂ ಹಾಂ ರೈಸ್ ಮಾಡ್ತಾಯಿದ್ಯಾ ಪೈಪ್ನ?
ಹ್ಞೂ ಹ್ಞೂ ಡ್ರಿಪ್ಪು.
ಏನು ಡ್ರಿಪ್ಗಾ? ನಿಂಬೆಹಣ್ಣು ಗಿಡಗಳ್ಗ?
ಹ್ಞೂ,
ಅಣ್ಣ, ಎಷ್ಟು ನಿಂಬೆಹಣ್ಣು ಗಿಡಗಳಿದ್ದಾವೆ ಇವತ್ತು?
ಇವು
ಎಲ್ಲ ಒಂದು ಇನ್ನೂರೈವತ್ತು ಗಿಡ ಇದ್ದಾವೆ ಅಣ್ಣ.
ಇನ್ನೂರೈವತ್ತು ಗಿಡ ಐತೆ. ಹ್ಞೂ
ಇದು ಯಾವ್ಯಾವ ಥರ ಏನು ಮಾಡಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಇದು ಕೆಳಗಡೆ ಮೈನ್ ಪೈಪ್ ಬಂದೈತೆ ತಾನೆ?
ಹ್ಞೂ
ಆ ಮೈನ್ ಪೈಪಿಂದ ಒಂದು ರೈಸ್ ಮಾಡ್ಕೊಂಡಿದ್ದೀರಾ, ಅನ್ ಎಲ್ಬೋ ಹಾಕ್ಕೊಂಡು ರೈಸ್ ಮಾಡಿದ್ದೀಯಾ,
ಎಲ್ಬೋ ಹಾಕಿ ರೈಸ್ ಮಾಡಿದ್ದೀನಿ. ಹಾಂ, ಇಲ್ಲಿ ಟೀ ಹಾಕಿ ಡಿವೈಡ್ ಮಾಡಿದ್ದೀನಿ.
ಟೀ ಹಾಕಿ ಡಿವೈಡ್ ಮಾಡಿದ್ದೀಯಾ.
ಹ್ಞೂ,
ಹಾಂ, ಇದಣ್ಣ, ಇದು ಇದನ್ನ ಏನಂತಾರಣ್ಣ ಇದನ್ನು?
ಯಾವುದು ಯೂನಿಯನ್ ಅದು.
ಅದು ಯೂನಿಯನ್ನಾ?
ಹ್ಞೂ,
ಹಾಂ, ಇದಕ್ಕೆ ಯಾವ ಥರ ಕನೆಕ್ಷನು?
ಯೂನಿಯನ್ ಹಾಕ್ತಾಯಿದ್ದೀನಿ ನೋಡು,
ಹಾಂ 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 ಅದಕ್ಕೆ ಎಷ್ಟೆಷ್ಟು ಇಂಚ್ ಪೈಪ್ ಕಟ್ ಮಾಡ್ಕೊಂಡಿದ್ದೀಯ ಇವತ್ತು?
ಮೂರು ಮೂರು ಇಂಚು.
ಮೂರು ಮೂರು ಇಂಚು. ಈ ಟೀ ಬಂದು ಸಪ್ರೇಟು, ಟೀಗೆ ಮತ್ತು ಹಾಂ R C
ಹ್ಞೂ, ಇದು ಟೀ, ಇದು R C R C ಇದು ಬಂದು ಯೂನಿಯನ್, ಅಲ್ಲಿ ಬಂದು ಗೇಟ್ ವಾಲ್ ಬರುತ್ತೆ.
union ಗೇಟ್ ವಾಲು, ಅದಕ್ಕೆ ಗೇಟ್ ವಾಲ್ ಫಿಕ್ಸ್ ಮಾಡ್ತೀಯಾ?
ಹ್ಞೂ ಹಾಂ,
ಹಾಂ ಹಾಂ ಅಣ್ಣ, ಇದು ಎಷ್ಟೊತ್ತು ಹಿಡಿಬೋದು ಕೆಲಸ ಇದು?
ಇವಾಗ ಎರಡು ಅವರ್ ಆಯ್ತಿದು.
ಎರಡು ಅವರ್ಗ ಇಷ್ಟನ್ನು ಮಾಡಿದೀಯ.
ಹ್ಞೂ,
ಹ್ಞೂ ಸ್ನೇಹಿತರೆ, ಇದು ರೈತರ ಕಷ್ಟ. ಒಂದು dripirrigation ಆಗಬೇಕಂದ್ರೆ ಯಾವ ಥರ ಇರ್ತದೆ ಅನ್ನೋದಕ್ಕೆ ಇದೊಂದು ಮಾಹಿತಿ. ಈ ಮಾಹಿತಿ ನೋಡ್ಕೊಂಡು ನೀವು ತಿಳ್ಕೊಂಡು ಮಾಡ್ಕೊಬೋದು. ನೋಡಿ, ಇನ್ನು ಮುಂದೆ ರೈತರಿಗಾಗಿ ಮಾಡ್ತಾಯಿರೋದು, ರೈತರ ಅನುಕೂಲಕ್ಕಾಗಿ.
ರೈತರಿಗಾಗೆ ಮಾಡ್ತಾ ಇರೋದು ವಿಡಿಯೋ ಅಂತ ಹೇಳಿ.
ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವೀಡಿಯೋಗಳು ಮಾಡ್ತಾಯಿರ್ತೀನಿ ಇದೇ ಥರನೇ. ನಮ್ಮ ಮುನ್ರಾಜಣ್ಣ ನಮ್ಗೆ ಒಳ್ಳೆ ಸಾಥ್ ಕೊಡ್ತಾರೆ. ಇವತ್ತು ನಮ್ಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಇನ್ನೂ ತೋರಿಸ್ತೀನಿ ಇರಿ ಅಲ್ವಾ, ಯಾವ ಥರ ಫಿಕ್ಸ್ ಮಾಡಬೇಕು ನೋಡಿ. ಈ ಥರ ಗೇಟ್ ವಾಲ್ ಫಿಕ್ಸ್ ಮಾಡಿ ಸ್ಟ್ರೈಟ್ ಮಾಡ್ಕೊಬೇಕಣ್ಣ. ಸ್ಟ್ರೈಟಾಗಿ ಗೇಟ್ ವಾಲ್ನ ಫಿಕ್ಸ್ ಮಾಡಿ ನೋಡಿ.
ಹ್ಞೂ
ಆ ಕಡೆ ಒಂದು, ಈ ಕಡೆ ಒಂದು, ಎರಡು ಗೇಟ್ ವಾಲ್ ಅಣ್ಣ.
ಹ್ಞೂ
ಸೀನಪ್ಪ, ನೀನೇ ಫಿಕ್ಸ್ ಮಾಡ್ತಾಯಿದ್ದೀ ಇವತ್ತು?
ನಾವು ನಮ್ಮ.
ಗಮ್ಮಾಕು ನೀಟಾಗಿ ನೋಡಿ. ಈ ಥರ ಗೇಟ್ ವಾಲ್ ಫಿಕ್ಸ್ ಮಾಡಿಕೊಂಡು ತಿರ್ಗಿ ಮತ್ತೆ ಅದನ್ನು ರೈಸ್ ಮಾಡಿಕೊಂಡು ಪೈಪ್ನ ಡಿವೈಡ್ ಮಾಡೋದು. ಆ ಕಡೆ ಒಂದು ಗೇಟ್ ವಾಲ್ಗೆ, ಈ ಕಡೆ ಒಂದು ಗೇಟ್ ವಾಲ್ಗೆ. ನೋಡಿ, ಎರಡು ಗೇಟ್ ವಾಲ್ ಹಾಕಿದ್ದೀವಿ. ಎರಡು ಗೇಟ್ ವಾಲ್ಗೂ ಡಿವೈಡ್ ಮಾಡಿಕೊಂಡು ಹಾಕೋದು ಇವತ್ತು. ಹಾಂ, ಇದು ಫುಲ್ಲು ಪೈಪ್ ಲೆಂತ್ ಎಷ್ಟು ಎಷ್ಟು ಗಿಡಗಳಿದಾವೆ ಅಷ್ಟು ಗಿಡಗಳ್ಕುನಾ?
ಇಲ್ಲಣ್ಣ, ಒಂದೊಂದು ಗೇಟ್ ವಾಲ್ಗೂ ಐದು ಲೈನ್ ಅಷ್ಟೇ.
ಹ್ಞೂ ಹ್ಞೂ ಒಂದೊಂದು ಗೇಟ್ ವಾಲ್ಗೆ ಐದು ಲೈನು.
ಹ್ಞೂ
ಹಾಂ ಹಾಂ ಅಣ್ಣ, ಇದನ್ನೇನು ಮಣ್ಣಲ್ಲೇನು ಮುಳ್ಳಲ್ವಾ ಪೈಪ್ಗೆ?
ಹ್ಞೂ ಇಲ್ಲ, ಹಾಕಬೇಕು.
ಹಾಂ, ಪೈಪು ಮಣ್ಣೊಳಗಡೆ ಹಾಕ್ಬೇಕಂತೀರ?
ಮಣ್ಣಲ್ಲಿ ಒಳಗಡೆ ಹಾಕಿಲ್ಲ ಅಂದರೆ ಪೈಪು ಬಿಸಿಲು ಒಣಗಿ ಹೊರ್ಟೋಗುತ್ತೆ.
ಪೈಪು ಬಿಸಿಲಿಗೆ ಒಣಗಿ ಹೊರ್ಟೋಗುತ್ತೆ.
ಹ್ಞೂ, ಅರ್ಧ ಅಡಿ ಮಣ್ಣು ಹಾಕಬೇಕು.
ಹ್ಞೂ ಹ್ಞೂ ನೋಡಿ, ಈ ಥರ ಒಂದೊಂದು ಲೈನು, ಈ ಥರ ಒಂದು ಲೈನ್, ಆ ಥರ ಒಂದು ಲೈನ್ ಅಣ್ಣ.
ಹ್ಞೂ
ಮತ್ತೆ ಇದನ್ನು ಡಿವೈಡ್ ಮಾಡ್ತೀರಾ ಏನಾದರೂ?
ಇದೆ ಪೈಪ್ ಎಲ್ಬೋ ಹಾಕಿ ಅದಕ್ಕೆ ಮೇಕರೇಟ್ ಬಿಡ್ತದೆ.
ಹಾಂ ಹಾಂ ಮತ್ತೆ ಒಂದು ಲೈನ್ಗೆ ಒಂದು ಈ ಥರ ನೋಡಿ ಸ್ನೇಹಿತರೆ, ಈ ಥರ ಇವು ನಿಂಬೆಹಣ್ಣು ಗಿಡಗಳು ಹೊಲದಲ್ಲಿ ರೈತರು ಹಾಕಿದ್ರು. ಇದಕ್ಕೆ ಡ್ರಿಪ್ ಇರಿಗೇಷನ್ ಮಾಡೋಕ್ಕಂತ ಬಂದಿದ್ವಿ ಇವತ್ತು. ಹಾಗಾಗಿ ನೋಡಿ, ಒಂದೊಂದು ಲೈನ್ಗೆ ಒಂದೊಂದು ಪೈಪು ಡ್ರಿಪ್ ಮಾಡ್ತಾಯಿದ್ದೀವಿ. ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ.
ఓపెన్ చేసి గేట్ ఇట్లా
ಹಾಂ, ಹೀಗೆ. ಏನಣ್ಣ ಇದು ಗಮ್ಮ ಹಿಂಗಾಗ್ತಿದೆಯಾ?
ಅಣ್ಣ ಗೇಟ್ ವಾಲ್ ಬೇಕು.
ಗೇಟ್ ವಾಲ್ ಬೇಕಾ?
ಹ್ಞೂ ಹ್ಞೂ ಸರಿ, ಇಲ್ಲ.
ಹೊಸದೇನು ತಂದಿಲ್ಲ ತಾನೇ? ಇದು ಹಳೇದೇ ರೆಡಿ ಮಾಡ್ತಾಯಿದ್ದೀವಿ ಇವಾಗ.
ಹಾಂ, ಅಲ್ಲೇ ರೆಡಿ ಮಾಡ್ತಾಯಿದ್ವಿ.
ಹ್ಞೂ ಹಾಂ ಅಣ್ಣ, ಏನು ಗಮ್ಮ ಆಗ್ದಲ್ಲ ಇವಾಗ?
ಹ್ಞೂ ಹ್ಞೂ
ಇದನ್ನೇನು ಬೆಂಕಿ ಹಚ್ತಿ ಇವಾಗ? ಹಾಂ, ಬೆಂಕಿ ನೋಡಿ ಭಯಂಕರವಾಗಿ ಹತ್ಕೊಂತದೆ. ಬೆಂಕಿ ಹತ್ಕೊಂಡಿದ್ದಾದ್ಮೇಲೆ ಅದನ್ನ ಹೆಂಗಣ್ಣ ತೆಗಿಯೋದು?
ತೆಗಿತೀವಿ ನಾವು. ఇట్లా అట్లా తిప్పు.
ಸಿನಪ್ಪ ಸಿನಪ್ಪ, ಏನು ಬೆಂಕಿ ಹಚ್ಚೋದನ್ನ ಹಚ್ಬಿಟ್ಟೆ, ಇವಾಗ ತೆಗಿಬೇಕಲ್ಲ, ಹೆಂಗೆ ತೆಗಿತೆ? ತೆಗಿ.
ఈ పెద్దది తీసుకో.
ಹಾಂ, ಎಬ್ಬು, ಇನ್ನು ಒಳಗಡೆ ಹಾಕಿ ಎಬ್ಬು.
చెప్పి అది కటింగ్
ಹಾಂ ಹಾಂ ಇದು ಒಂದು ಕಲೆಗುರು. ಹೊಸ ಥರ ಬದಲು ಇದನ್ನು ಹಳೇದನ್ನು ಹಿಂಗೆ ಯೂಸ್ ಮಾಡ್ಕೊಬೋದಂತನಾ?
ಹ್ಞೂ
ಹ್ಞೂ, ಯಾವ ಥರ ಗುರು, ಯಾವ್ಯಾವ ಥರ ಯಾವ್ಯಾವ ಥರ ಯಾವ ಥರ
దూసుకో స్క్రూ డ్రైవర్ అట్లా అట్లా లెబ్బున అట్లా
ಅಷ್ಟೇ ಬಂದ್ಬಿಡ್ತು ನೋಡಿ. ಅದು ಪೀಸ್ ಅದು ಅಣ್ಣ, ಎತ್ಕೊಳ್ಳೋಣ ಅದು ಪೀಸ್ ಅದು. ಹಾಂ, ಹಂಗೈತೆ ನೋಡಿ ಒಳಗಡೆ. ಇದು ಗೇಟ್ ವಾಲ್ ಹಂಗೆ ಕ್ಲೋಸ್. ಮತ್ತೆ ಇನ್ನೊಂದ್ಸರಿ ಬೆಂಕಿ ಹಾಕ್ಸಿನಪ್ಪ, ಇಲ್ಲಾಂದರೆ
ಹ್ಞೂ ಗೇಟ್
ಬರ್ತದಾ? ಹಂಗೆ ಎತ್ತ ಮೇಲಕ್ಕ ಹಂಗೆ. ಓ, ಓಡೋಯ್ತದು ನೋಡಿ. ಈ ಥರ ಈ ಗೇಟ್ ವಾಲ್ನ ಈಗ ಮತ್ತೆ ಯೂಸ್ ಮಾಡ್ಕೊಬೋದು. ಹಾಗಾಗಿ ನಿಮ್ಗೆ ತೋರಿಸಿ ನೋಡಿ, ಕಲ್ತ್ಕೊಳ್ಳಿ. ಈ ಥರ ಕಲ್ತ್ಕೊಂಡ್ರೆ ನಿಮ್ಮ ಗೇಟ್ ವಾಲ್ಗಳಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೊಲದಲ್ಲೇ ಆಗಿರ್ಬೋದು, ತೋಟದಲ್ಲೇ ಆಗಿರ್ಬೋದು, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಎಷ್ಟಾಗುತ್ತೆ ಸೀನಪ್ಪ ಇದು ಗೇಟ್ ವಾಲ್? ಒಂದು ಗೇಟ್ ವಾಲ ಸೀನಪ್ಪ ರೆಡಪ್ಪ, ಎಷ್ಟಾಗುತ್ತೆ ಒಂದು ಗೇಟ್ ವಾಲ?
ಗೇಟ್ ಇನ್ನೂರೈವತ್ತು ಮುನ್ನೂರು ರೂಪಾಯಿ.
ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ. ಹೋಗೋದು ಟೈಮ್ ತಪ್ಪುತ್ತೆ, ಮತ್ತು ಹೊಸದು ಹಾಕೋದು ತಪ್ಪುತ್ತೆ. ಈ ಥರ ಹಳೇದನ್ನೇ ಯೂಸ್ ಮಾಡಿಕೊಂಡು ಹಾಕೊಬೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.
ఆడే ముందే ಮಲ್ಲ ಅಣ್ಣ.
ಮುನಿರಾಜಣ್ಣ, ಏನೋ ಜಾಯಿಂಟ್ ಮಾಡ್ತಾಯಿದ್ದೀಯ ಇವಾಗ?
ಹ್ಞೂನಣ್ಣ. ಅಲ್ಲಿ
ಮತ್ತು ಇದು ಮೇನ್ ಲೈನ್ ಜೈ ಜಾಯಿಂಟ್ ಮಾಡ್ತಾಯಿದ್ದೀಯ ಮತ್ತೆ?
ಮೇನ್ ಲೈನು ಇಲ್ಲಿ ಟ್ರಿಪ್ಪು ಒಂದು ಗೇಟ್ ವಾಲ್ ಬೇಕಿಲ್ಲ.
ಹಾಂ ಹಾಂ, ಒಂದು ಗೇಟ್ ವಾಲ್ ಬೇಕು ಅಣ್ಣ. ಮುನ್ರಾಜಣ್ಣ, ಇವಾಗ ಇಷ್ಟೊಂದೆಲ್ಲ ಸರಿ, ನೀನು ಏನೋ ಮಾಡ್ತಾಯಿದ್ದೀಯ ಸರಿ, ಒಪ್ಕೊತೀನಿ ಅಣ್ಣ.
ಅಣ್ಣ. ಹ್ಞೂ
ನಿಮ್ಮ ಸ್ವಂತ ಊರು ಯಾವ ಅಂತಂದರೆ ಹೇಳಣ್ಣ, ಪರವಾಗಿಲ್ಲ.
ನಮ್ಮ ಸ್ವಂತ <laughs> ಮಾಕ್ಲೇಣ್ಣ ಇವಾಗ ನಮ್ಮ ಸ್ವಂತ ಊರು.
ಮಾಕ್ಲಿ, ಇವಾಗ ಸ್ವಂತ ಊರು ಮಾಕ್ಲಿ ಅಣ್ಣ.
ಹ್ಞೂ ಹುಟ್ಟು ಬೆಳೆದಿದ್ದೆಲ್ಲ ಚಿಂತಾಮಣಿ.
ನಿಮ್ಮ ಹುಟ್ಟು ಬೆಳೆದಿದ್ದೆಲ್ಲ ಚಿಂತಾಮಣಿ ಹತ್ರ ಅಣ್ಣ. ಯಾವ ಅಣ್ಣ ಚಿಂತಾಮಣಿ ಹತ್ರ?
ಚಿಂತಾಮಣಿ ಹತ್ರ ಗುಟ್ಟೂರಣ್ಣ.
ಗುಟ್ಟೂರು ಅಂತೇಳಿ ಅಣ್ಣ. ವಾಸು ಅವ್ರು ನಿಮ್ಗೆ ಏನಾಗಬೇಕು ಇವಾಗ?
ವಾಸು ಅಣ್ಣ.
ಅಣ್ಣ. ನೋಡಿರಿ ಸ್ನೇಹಿತರೆ, ಇವರು ವಾಸು ಅವ್ರ ತಮ್ಮ ಮುನ್ರಾಜ್ ರೆಡ್ಡಿ ಅಂತೇಳಿ. ನೋಡಿ, ನಮ್ಮ ಮಾಕ್ಲಿ ದುರ್ಗದಲ್ಲಿ ಸುಮಾರು ಒಂದು ಎಷ್ಟು ವರ್ಷ ಆಯ್ತಣ್ಣ ಬಂದು?
ಏನು ಹದಿನೈದು ವರ್ಷ ಆಗ್ಯದ.
ಒಂದು ಹದಿನೈದು ವರ್ಷದಿಂದ ವಾಸ ಮಾಡ್ತಾಯಿದ್ದಾರೆ. ಇಲ್ಲಿ ವಾಸವರಿದ್ದರು, ವಾಸವ್ರು ನೆಲೆ ನಿಲ್ಲಿಸಿ ಇವಾಗ ಸದ್ಯಕ್ಕೆ ಬೆಂಗಳೂರಲ್ಲಿ ವಾಸಿಸ್ತಾ ಇದ್ದಾರೆ. ಹಾಗಾಗಿ ಇವರು ಅವ್ರ ಸ್ನ ತಮ್ಮ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವರು ನಮ್ಮ ಜೊತೆ ತುಂಬ ಆತ್ಮೀಯವಾಗಿದ್ದಾರೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಅಣ್ಣ. ಇನ್ನೊಂದು, ವಾಸವ್ರು ಏನಾದ್ರು ನಿಮ್ಮ ಮನೆಗೆ ಏನಾದ್ರು ಬರ್ತಾರಾ ಇಲ್ವಾ?
ಅಣ್ಣ ತಮ್ಮಂದಿರು ಬರ್ದಿರ ಹಿಂಗಿರ್ತಾರೆ.
ಬಂದೇ ಬರ್ತೀರಾ. ಮೊನ್ನೆ ಒಬ್ರು ರೀಸೆಂಟಾಗಿ ಗೃಹಪ್ರವೇಶ ಮಾಡಿದ್ರಿ, ಬಂದಿದ್ದರು, ನಾನು ನೋಡಿದೆ, ಮಾತಾಡೋಣ ಅಂದ್ಕೊಂಡೆ, ಟೈಮ್ ಸಿಗಲಿಲ್ಲ.
ಹ್ಞೂ ಹ್ಞೂ
ಬಟ್ ಹೊರಟೋದ್ರೇನೋ ಅವರು ಮನೆಗೆ ಅಲ್ವಾ ಅಣ್ಣ?
ಹ್ಞೂ
ಇದು ಇವಾಗ ಎಷ್ಟು ಇಂಚ್ ಪೈಪ್ ಅಣ್ಣ ಇದು? ಸೆಂಟ್ರಲ್ಲಿ ಏನೋ ಹಾಕಿದ್ದೀರಾ?
ಎರಡು ಇಂಚ್. ಎರಡು ಇಂಚ್.
ಎರಡು ಇಂಚಿಂದು. ಮತ್ತು ಇದು ಟೀ ಏನೋ ಹಾಕಿದ್ದೀರಾ ಅಣ್ಣ? ಟೀ ಏನೋ ಹಾಕಿದ್ದೀರಲ್ಲ?
ಹ್ಞೂ ಟೀ ಹಾಕಿದ್ದಿಲ್ಲ, ಗೇಟ್ ವಾಲ್ ಬೇಕಾ?
ಹಾಂ ಹಾಂ ಹಾಂ
ಹ್ಞೂ ಗೇಟ್ ವಾಲ್ ಬೇಕು, ಅದಕ್ಕೆ ಟೀ ಹಾಕಿದ್ವಿ.
ಹಾಂ ಹಾಂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ ಇವಾಗ?
ಹ್ಞೂ
ಯೂನಿಯನ್ ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಟೀ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ನೋಡಿದ್ದೀರಿ ಸ್ನೇಹಿತರೆ, ಈ ಥರ ರೆಡಿ ಮಾಡಿದ್ದಾರೆ ಮುನ್ರಾಜಣ್ಣವರು.
ಹ್ಞೂ
ಇವರು ವಾಸು ಅವ್ರ ತಮ್ಮ, ಇವ್ರ ಹೆಸರು ಮುನ್ರಾಜ್ ರೆಡ್ಡಿ ಅಂತೇಳಿ. ಇವರು ಇಲ್ಲಿ ಡ್ರಿಪ್ ಏನೇ ಕೆಲಸ ಇದ್ರೂ, ಯಾವುದೇ ಥರದ ಕೆಲಸ ಇದ್ರೂ ಮಾಡಿಕೊಡ್ತಾರೆ.
చాలు కదా.
ನಿಮಗೆ ಎಲ್ಲಿ ಬೇಕಾದರೂ ಹೇಳಿದ್ರು ಬಂದು ಮಾಡಿಕೊಡ್ತಾರೆ. ಮತ್ತು ಅಣ್ಣ ಇನ್ನೊಂದು, ನೀವು ಎಲ್ಲಿ ಬೇಕಾದ್ರೂ ಹೋಗಿ ಮಾಡಿಕೊಡ್ತೀರಾ ಕೆಲಸ ಈ ಥರ?
ಎಲ್ಲಿ ಬೇಕಾದರೂ ಹೋಗ್ತೀವಿ.
ಹಾಂ ಹಾಂ ಅಣ್ಣ, ನಿಮ್ಮ ಇನ್ನೊಂದು, ನೀವು ಎಷ್ಟು ಜನ ಅಂತಮ್ಮಂದ್ರಂದರೆ? ಇಬ್ಬರೇನಾ?
ಹ್ಞೂ ಮೂವರಣ್ಣ.
ಮೂವರು. ಇನ್ನೊಬ್ರು ಚಿಕ್ಕವರು ಬೆಂಗಳೂರೇನಾ?
ಚಿಕ್ಕವರು ಬೆಂಗಳೂರೇ. ಹ್ಞೂ
ಹಾಂ ಹಾಂ. ಮತ್ತು ಇನ್ನೊಂದು ಏನಂತಂದರೆ ನೋಡಿ, ಈ ಥರ ಕೆಲಸ ಮಾಡ್ಬೇಕಂದ್ರೆ ರೈತರ ಕೆಲಸ ಭಾರಿ ಘಾಸಿನೇ. ನಮ್ಮ ಮುನ್ರಾಜಣ್ಣವರು ತುಂಬ ಶ್ರಮಪಟ್ಟು ಮಾಡಿಕೊಡ್ತಾಯಿದ್ದಾರೆ. ಏನೋ ನಮ್ಮ ಕಲ್ತಿರೋ ಕೆಲಸನ ಇಲ್ಲಿ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀವಿ. ಏನು ಮುನ್ರಾಜಣ್ಣವರೇ, ಕರೆಕ್ಟಾ?
ಹ್ಞೂ ಹ್ಞೂ
ಹಾಂ ನೋಡಿ, ಅದಕ್ಕೆ ಕಲ್ತಿರೋ ಕೆಲಸ ಬಿಡಬಾರ್ದು.
రెండు ఇంచుల పేపర్ అంట పేపర్.
ಒಂದು ಅನ್ನ ಕೊಟ್ಟಿರೋ ದೇವ್ರನ್ನ ಯಾವತ್ತೂ ಮರಿಬಾರ್ದು.
ಎರಡು ಹಾಂ ಆಮೇಲೆ
ತಮ್ಮನವರು ವಾಸು ಅವರು ಒಬ್ಬ ಕಲಾವಿದರು ಮತ್ತು ನಟರು.
ಹ್ಞೂ ಹ್ಞೂ
ನಿಮ್ಗೇನು ಅನಿಸುತ್ತೆ ಅದ್ರ ಬಗ್ಗೆ?
ಅಯ್ಯೋ ಏನು ಅನಿಸುತ್ತೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗವನ್ನೇ, ಚೆನ್ನಾಗಿ ಅವನ್ನೇ.
ಹಾಂ, ಚೆನ್ನಾಗಿದ್ದಾರಾ?
ಹ್ಞೂ
ಆದರೆ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರೆ.
ಹಾಂ
ಇವತ್ತು ನೀವು ಚೆನ್ನಾಗಿರ್ಬೇಕು, ನಿಮ್ಮ ಜೊತೆ ಅವರು ಚೆನ್ನಾಗಿದ್ದಾರೆ, ಒಡನಾಟಿಕೆ ತುಂಬ ಚೆನ್ನಾಗಿದೆ.
ಹ್ಞೂ ಹಂಗಿರಲಿ.
ಹಾಂ ಅಣ್ಣ, ಇದು ವಾಸವ್ರು ನೋಡಿದ್ರೆ ಏನಾದರೂ ಅನ್ಕೊತಾರ?
ಹ್ಞೂ
ಈ ವಿಡಿಯೋನ ಏನಾದರೂ ನಿಮ್ಮ ವಾಸವ್ರು ಏನಾದರೂ ನೋಡಿದ್ರೆ ಏನಾದರೂ ಅನ್ಕೊತಾರ?
ಹೇಳಿ, ಪರವಾಗಿಲ್ಲ.
ಹ್ಞೂ ಏನು
ನೋಡಿ ಸ್ನೇಹಿತರೆ, ಈ ಥರ ರೆಡಿ ಮಾಡಿದ್ದೀವಿ. ಯೂನಿಯನ್ನೆಲ್ಲ ಹಾಕಿ ನೋಡಿ, ಎರಡು ಯೂನಿಯನ್ ಹಾಕಿದ್ವಿ. ಆ ಕಡೆ ಒಂದು ಯೂನಿಯನ್ನು ನೋಡಿ, ಈ ಕಡೆ ಒಂದು ಯೂನಿಯನ್ ಹಾಕಿ ಮೇನ್ ಪೈಪ್ಗೆ ಜಾಯಿಂಟ್ ಮಾಡಿ ಟೀ ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿದ್ದೀವಿ. ಮತ್ತು ಆರ್ ಸಿನೂ ಹಾಕಿ ಎಲ್ಲ ರೆಡಿ ಮಾಡಿದ್ದೀವಿ. ಮತ್ತು ಹಂಗೆ ಜಾಯಿಂಟ್ ಮಾಡ್ತೀವಿ, ಇನ್ನೂ ಕನೆಕ್ಷನ್ ಕೊಡ್ತೀವಿ.
సంవత్సరం తెచ్చి పైపు
ಡ್ರಿಪ್ಪಿಗೆ ಎಲ್ಲ ಕನೆಕ್ಷ ಕನೆಕ್ಷನ್ ರೆಡಿ ಮಾಡ್ತಾಯಿದ್ದೀವಿ. ರೆಡಿ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಇನ್ನೂ. ಏನಣ್ಣ ಇಷ್ಟೊಂದು ಟೈಟ್ ಐತಿದ್ದು?
ಹ್ಞೂ ಟೈಟಾಗೈತೆನಾ?
ಹಾಂ, ಗೇಟ್ ವಾಲ್ ಇದು ಎರಡು ಇಂಚಿನ ತಾನೇ?
ಹಾಂ ಹಾಂ ಒಂದೂವರೆ ಇಂಚು.
ಏನು ಇಷ್ಟೊಂದು ಟೈಟ್ ಆಗೈತೆ? ಏನು ಹಾಕ್ತೀವಿ ಇವಾಗ?
ಇವಾಗ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಫ್ರೀ ಆಗುತ್ತೇನಾ?
ಹಾಂ, ಕೊಬ್ಬರಿ ಎಣ್ಣೆ ಹಾಕಿದ್ರೆ ಫ್ರೀ ಆಗುತ್ತೆ.
ಹ್ಞೂ
ಓಹೋ, ನೋಡಿ ಈ ಥರ ಕೊಬ್ಬರಿ ಎಣ್ಣೆ ಹಾಕಿ ಫುಲ್ಲು ಫ್ರೀ ಮಾಡ್ತಾರೆ ಇವಾಗ. ನೋಡಬೇಕು ಯಾವ ಥರ ಫ್ರೀ ಮಾಡ್ತಾರೆ ಅಂತೇಳಿ. ಅದನ್ನು ನಿಮ್ಗೆ ತೋರಿಸ್ಬೇಕು ಯಾವ ಥರ ಗೇಟ್ ವಾಲ್ ಏನಾದರೂ ನಿಮ್ಗೇನಾದರೂ ಯಾವತ್ತಾದರೂ ನೀವು ಕೆಲಸ ಮಾಡೋವಾಗ ಈ ಥರ ಏನಾದರೂ ಗಟ್ಟಿ ಇತ್ತು ಅಂತಂದರೆ, ಟೈಟ್ ಇತ್ತು ಅಂತಂದರೆ ಈ ಥರ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಫ್ರೀ ಮಾಡ್ಕೊಳ್ಳಿ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದೀನಿ, ನೋಡ್ಕೊಳ್ಳಿ. ಹಾಂ ಹಾಂ ಅಣ್ಣ ಇಷ್ಟೊಂದು ಗಟ್ಟಿ ಐತೆ. ಹಾಂ, ಸೆಂಟ್ರಲ್ಲಿ ಒಂದು ಸ್ವಲ್ಪ ಬಿಡು ಕೊಬ್ಬರಿ ಎಣ್ಣೆ.
ಕಂಟ್ರೋಲ್ ತಿಪ್ಪಟ್ಲ
ನೋಡಿ, ಇಬ್ರು ಹಿಡ್ಕೊಂಡು ತಿರ್ಸ್ಬೇಕು ಅದನ್ನು. ಆಯ್ತಣ್ಣ ಫ್ರೀ?
ಹಾಂ
ನೋಡಿ ಫುಲ್ ಫ್ರೀ ಆಗೈತೆ ಇವಾಗ. ಇವಾಗ ಜಾಯಿಂಟ್ ಹಾಕ್ತೀವಿ, ಹಾಗೆ ತೋರಿಸ್ತೀನಿ ರೀ. ಸಿನಪ್ಪ, ವಾಲ್ ಗಮ್ ಆಗ್ತಾಯಿದೆಯಾ?
ಹ್ಞೂ
ಹ್ಞೂ, ಹಾಕು ಹಾಕು ಹಾಕು. ಗಮ್ ಹಾಕಿ ಇವಾಗ ಅದಕ್ಕೆ ಜಾಯಿಂಟ್ ಮಾಡಿ.
చాలా గేట్ వాళ్ళ
ಮತ್ತು ಈ ಕಡೆ ಒಂದು ಗೇಟ್ ವಾಲ, ಈ ಕಡೆ ಒಂದು ಗೇಟ್ ವಾಲ,
ಹ್ಞೂ
ఎట్లా ఎట్లా వేస్తారు?
ಎರಡು ಲೈನ್ಗೆ.
ಎರಡು.
ಹಾಂ,
ఈ కಡೆ. ఏ నీకు ఎవడైనా కావాలంటే నీళ్ళు పట్టుకోండికే. కాదనా దానికి అని దానికి ఉంది కదా కనెక్షన్.
ಸ್ಟ್ರೈಟಾಗಿ ಹಾಕೋಣ. ಅವು ಹ್ಞೂ, ಸ್ಟ್ರೈಟಾಗಿ ಐತಾನೆ. ಹ್ಞೂ, ಏನಾಗ್ತಾಯಿದೆ ಇದು?
ಗೇಟ್ ವಾಲ್ ಹಾಕೋದಕ್ಕೆ.
ಇದು ಗೇಟ್ ವಾಲ್ಗಾ?
ಹ್ಞೂ.
ಇದು ಇಲ್ಲೊಂದು ಗೇಟ್ ವಾಲ್ ಇದೇನು? ಇದು ಸ್ಪೆಷಲ್ ಗೇಟ್ ವಾಲ್ ಇದು ಎಕ್ಸ್ಟ್ರಾ ನೀರು ಬರೋದಕ್ಕಾ?
ಇದು ಎಕ್ಸ್ಟ್ರಾ ನೀರು ಬರೋದಕ್ಕೆ.
ಅಂದರೆ ಈ ಕಡೆ ನೀರು ಬರೋದಕ್ಕೆ.
ಹ್ಞೂ.
ನೀವು ಎಕ್ಸ್ಟ್ರಾ ಏನಾದರೂ ನೀರು ಏನಾದರೂ ಕಟ್ಕೊಬೇಕು ಅಂತಂದರೆ, ಅಂದರೆ ಬೇರೆ ಥರ ನೀರು ಏನಾದರೂ ಯೂಸ್ ಮಾಡಬೇಕು ಅಂತಂದರೆ ಅದಕ್ಕೆ ಮಾತ್ರ ಸಪ್ರೇಟಾಗಿ ಪೈಪ್ ಹಾಕ್ತಾಯಿದೆಯಾ?
ಕಟ್ಕೊಬೇಕು ಅಂದರೆ ಇದು. ಹ್ಞೂ.
ಪೈಪ್ ಹಾಕಿ ಗೇಟ್ ವಾಲ್ ಹಾಕ್ತಾಯಿದ್ದೀಯ ಇವಾಗ. ಹಾಂ ಹಾಂ ನೋಡಿ ಸ್ನೇಹಿತರೆ, ಈ ಥರ ಎಕ್ಸ್ಟ್ರಾ ಇದು ವಾಲ್ ಇದು. ನೀವೇನಾದರೂ ಎಕ್ಸ್ಟ್ರಾ ಬೇಕು ಅಂತಂದರೆ ನೀರು ಕಟ್ಟೋದಕ್ಕೆ ಆಗಲಿ, ಇಲ್ಲ ಮತ್ತೊಂದು ನೀರು ಏನಾದರೂ ಅವಶ್ಯಕತೆ ಇದ್ದಲ್ಲಿ ಇಲ್ಲಿ ಹಿಡ್ಕೊಬೇಕು ಅಂತಂದರೆ ಹಿಡ್ಕೊಳೋದಕ್ಕೆ ಇದೊಂದು gate valve, extra gate valve ಅಲ್ವಾ ಸೀನಪ್ಪ?
ಹ್ಞೂ.
నీళ్ళు పడుతుంది
ಹಾಂ, ನೋಡಿ ಕಾರ್ಯನಿರತ ಸೀನಪ್ಪ ಯಾವತ್ತೇ ಆಗಲಿ. ನೋಡಿ ಈ ಥರ ನೋಡಿ ಫುಲ್ ಫ್ರೀ ಆಗೈತಲ್ಲ ಸೀನಪ್ಪ ಇದು.
ಹ್ಞೂ.
ಸೂಪರ್ ಗುರು. ಕೊಬ್ಬರಿ ಎಣ್ಣೆಯಿಂದ ಇಷ್ಟೊಂದು ಮಹಿಮೆನ ಹಿಂಗೂ ಯೂಸ್ ಮಾಡ್ತಾರೆ ಕೊಬ್ಬರಿ ಎಣ್ಣೆನ. ತುಂಬ ಧನ್ಯವಾದಗಳು. ನೋಡಿ ಇದೇ ಥರನೇ ಇನ್ನೂ ಮುಂದಿನ ದಿನಗಳಲ್ಲಿ ನಿಮ್ಗೆ ಹೆಚ್ಚಿನ ವೀಡಿಯೋಗಳು ಮಾಡಿ ತೋರಿಸ್ತಾ ಇರ್ತೀನಿ. ಇನ್ನು ಮುಂದೆ ಇದೆ ಕೆಲಸ, ಹಾಗೆ ತೋರಿಸ್ತೀನಿ ಬನ್ನಿ.
ಅಣ್ಣ.
ಏನಣ್ಣ ಇದು? ಅಣ್ಣ ಏನೋ ಪೈಪ್ ಕುಯ್ತಾ ಇದೆಯಾ?
ಹಾಂ ಪೈಪ್ ಇಲ್ಲ, ಡ್ರಿಪ್ ಬಿಡ್ತಾ ಇದ್ದೀವಣ್ಣ ನಿಮ್ಮೂರು.
ಹಾಂ, ಡ್ರಿಪ್ಗ ಡ್ರಿಪ್ ಪೈಪ ಇದು?
ಹ್ಞೂ
ಅಣ್ಣ ಎಷ್ಟು ಅಣ್ಣ ಇದು ಕಾಸ್ಟು?
ಹಾಂ ಎರಡು ಸಾವಿರದ ನಾನ್ನೂರು ರೂಪಾಯಿ.
ಎರಡು ಸಾವಿರದ ನಾನ್ನೂರು ರೂಪಾಯಿ.
ಹ್ಞೂ
ಅಣ್ಣ ಇದನ್ನು ಹೆಂಗೆ ಬಿಚ್ಕೊಬೇಕು ಅನ್ನೋದು ಮಾಹಿತಿ ಕೊಡ್ತೀರಾ ನನಗೆ?
ಹ್ಞೂ
ಈ ಥರ ಪೈ ಎಲ್ಲ ಕೈಕೊಂಡು ಹಾಂ, ಇದೇನು ಟೇಪು ಎಲ್ಲ ಟೇಪ್ ಹಾಕಿರ್ತಾರೆ.
ಹಾಂ,
ಹ್ಞೂ, ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅಣ್ಣ. ಮತ್ತು ಇನ್ನೊಂದು ಸಿಕ್ ಬಿದ್ದತ್ತದಲ್ಲ, ಹೆಂಗೆ ಸಿಕ್ ಬೀಳಿದಿರ ಹೆಂಗೆ ಬಿಡಿಸ್ಕೊಬೇಕು ಅದನ್ನು ಹೇಳ್ಬೇಕು ಫಸ್ಟು.
ಚಿಕ್ಕ ಚಿಕ್ಕ ಬೀಳ್ದಿರ ಹೊರಗಡೆಯಿಂದ ಎತ್ಕೊಂಡ್ರೆ ಚಿಕ್ಕ ಬೀಳಲ್ಲ.
ಒಳಗಡೆಯಿಂದ ಎತ್ಕೊಂಡ್ರೆ.
ಹ್ಞೂ
ಆಮೇಲೆ ಇನ್ನೊಂದು ಪೈಪ್ ಎಲ್ಲ ಟ್ವಿಸ್ಟ್ ಆಗುತ್ತಲ್ಲ, ಟ್ವಿಸ್ಟ್ ಆಗ ಓಹೋ ಹಿಂಗೆ ಒಳಗಡೆ ಎತ್ಕೊಂಡ್ರೆ ಟ್ವಿಸ್ಟ್ ಆಗಲ್ಲ ಅಂತೀರಾ?
ಹ್ಞೂ ಆಗಲ್ಲ.
ಹ್ಞೂ
ರಿಂಗ್ ರಿಂಗು ಹೊರಡು ಬೀಳ್ದಿರ.
ಹಾಂ, ನೋಡಿ ಈ ಥರ ಎಳ್ಕೊಂಡು ಹೋಗುವಾಗ ಮಾಮ, ಹಾಂ ಹಂಗೆ ಬಿಡಿಸ್ಕೊಂಡು ಹೋಗ್ಬೇಕಾ?
ಹ್ಞೂ, ರೌಂಡ್ ತಿರುಗಿಸ್ಬೇಕು.
ಹಾಂ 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 ರೌಂಡ್ ತಿರ್ಸಿದ್ರೆ ಸರೋಗುತ್ತೆ, ಆವಾಗ ಸ್ಟ್ರೈಟಾಗಿ ಬರುತ್ತೆ ಪೈಪು.
ಹ್ಞೂ ಹ್ಞೂ
ಹಾಂ ನೋಡಿ, ಈ ಥರ ಒಳಗಿಂದ ಬಿಡಿಸ್ಕೊಂಡ್ರೆ ಸಿಕ್ ಬೀಳೋದಿಲ್ಲ. ನೋಡಬೇಕು, ನೀವು ಕಲ್ತ್ಕೊಬೇಕು, ಇದೇ ಥರ ಮಾಡ್ಕೊಳ್ರಿ ಆಯಿತಾ? ಮುಂದಿನ ದಿನ ನಿಮಗೂ ಅನುಕೂಲ ಆಗಲಿ. ಸಿಕ್ಕಿಂದ ತಪ್ಪಿಸ್ಕೊಬೇಕಂದ್ರೆ ಈ ಥರ ಮಾಡ್ಕೊಳ್ರಿ. ಮುನಿರಾಜಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಹಾಂ, ಇವತ್ತೇನೋ ಸ್ಪೆಷಲ್ಲು ತೋರಿಸ್ತಾ ಇದೆಯಾ?
ಸ್ಪೆಷಲ್ ಏನಿಲ್ಲಣ್ಣ, ನಾಟ್ರಲ್ಲು ಪೈಪ್ ಹಾಕ್ತಾ ಇದ್ದೀರಿ.
ಹಾಂ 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 ಅಣ್ಣ, ಇದು ಇದೇನಣ್ಣ ಆಯ್ತಾ?
ಹ್ಞೂ, ಆಯುಧ ಏನಿಲ್ಲಣ್ಣ, ಇದು ಬಿಟ್ಟು ಆಯುಧ ಏನಲ್ಲ ಅದು.
ಹಾಂ, ಬಿಟ್ಟು ಓ ಅಂದರೆ ಈ ನಮ್ಮ
ಯಾವ ಇಂಚೆಲ್ಲ ಸಿಕ್ಸ್ ಎಮ್ ಎಮ್ಮೇ ಬರೋದು.
ಸಿಕ್ಸ್ ಎಮ್ ಎಮ್ ಏನೋ ಬರೋದು ಅಣ್ಣ.
ಹಾಂ ಹ್ಞೂ, ಅದೇ ರಬ್ಬರು.
ಇದೇನೋ ಕುಚ್ತಾ ಇದೆಯಾ ಇವಾಗ? ರಬ್ಬರ್ ಕುಚ್ಚಿ
ಹಾಂ, ಆಮ್ಯಾಕೆ ಎಲ್ಬೋ ಹಾಕಬೇಕು.
ಎಲ್ಬ್ ಹಾಕಬೇಕು.
ಹಾಂ,
ಹಾಂ ಹಾಂ ಹಾಕೋಣ, ಅದು ಹೆಂಗೆ ಹಾಕ್ತೀನಿ ನೋಡ್ತೀನಿ ನಾನು.
ಕರ್ಕೊಂಬೋಗ ಹಾಕ್ತೀನಿ.
ನೋಡಿ, ಈ ಥರ ಕುಚ್ಚಿ ಮತ್ತು ಇದನ್ನು ಪೈಪು ಕನೆಕ್ಷನ್ ಕೊಡ್ತೀರಣ್ಣ?
ಹ್ಞೂ,
ಹ್ಞೂ ನೋಡಿ, ಈ ಥರ ಪೈಪು ಫುಲ್ಲು ಲೆಂತ್ ಎಳೆದಿದ್ದೀವಿ. ಲೆಂತ್ ಎಳೆದಿರೋದನ್ನು ಇವಾಗ ಕನೆಕ್ಷನ್ ಕೊಡಬೇಕಲ್ಲ ನೀರ್ಗೆ. ನೋಡಿ, ಈ ಥರ ಕನೆಕ್ಟ್ ಮಾಡಬೇಕು. ಈ ಥರ ಕನೆಕ್ಟ್ ಮಾಡಿದಾದಮೇಲೆ ನೀರು ಹರಿತದೆ. ನೋಡಿ, ಈ ಥರ ಕುಚ್ಬಿಟ್ಟು ರೆಡಿ ಮಾಡೋದು. ಮತ್ತು ಇದು ಮೈಕ್ರೋ ಟ್ಯೂಬು.
ಡಬಲ್ ಮೀಟ್ ಖುಷಿಗೆ.
ಹಾಂ, ಏನು ದಬಳ ತೊಗೊಂಡಿದ್ಯಾ?
ಹ್ಞೂ, ಮೈಕ್ರೋ ಟೊಪ್ ಕುಚ್ತಾ ಇದ್ದೀನಿ.
ಮೈಕ್ರೋ ಟ್ಯೂಬ್ ಫಿಕ್ಸ್ಗೆ. ಹಾಂ ಹಾಂ ಅದೇ ಅಣ್ಣ, ಆ ಥರ ಕುಚ್ಚಿದೆ.
ಹ್ಞೂ,
ಹ್ಞೂ ನೋಡಿ, ಈ ಥರ ಮೈಕ್ರೋ ಟ್ಯೂಬ್ ಹಾಕಬೇಕು. ಗಿಡಕ್ಕೆ ಎಷ್ಟು ಉದ್ದ ಬೇಕಾದ್ರೂ, ಎಷ್ಟು ಉದ್ದ ಗಿಡಕ್ಕೆ ಬೇಕೋ ಆ ನೀರು ಹರಿಯೋದಕ್ಕೆ ನೋಡಿ ಈ ಥರ ಕುಚ್ಕೊಂಡು ಗಿಡಗಳ ಹತ್ರ ಬಿಟ್ಕೊಬೋದು. ಆ ಥರ ಬಿಟ್ಟರೆ ಮುಗೀತು. ಇಲ್ಲಿಗೆ ಮುಕ್ತಾಯ. ತುಂಬ ಧನ್ಯವಾದಗಳು ಅಣ್ಣ. ಮುನಿರಾಜಣ್ಣ, ತುಂಬ ಧನ್ಯವಾದಗಳು.
ಧನ್ಯವಾದಗಳು.